ಲೆವೆನ್ ತುಂಬ ಅಬ್ಬರದಿಂದ ಪ್ರಚಾರಕ್ಕೆ ಸ್ಟಾರ್ಟ್ ಆಗಿದೆ ಈಗಷ್ಟೇ. ಸೊ ಏನೆಲ್ಲ ಪ್ಲಾನ್ಸ್ ಇದೆ ಅಂತ ಅಂದ್ಬಿಟ್ಟು ನಾಲ್ಕನೇ ತಾರೀಕಿನ ಒಂದು ಸಾಂಗ್ ಆಗಲಿ, ಒಂದಷ್ಟು ಕಂಟೆಂಟ್ಸ್ ಅಲ್ಲಿ ರಿಲೀಸ್ ಪ್ಲಾನ್ ಏನೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು ರಿಲೀಸ್ ಒಳಗಡೆ.
ಈಗ ಫೋರ್ತು ಈಗ fourth hero introduction song release ಆಗುತ್ತೆ. ಅದಾದಮೇಲೆ ಫಿಫ್ತು ಹುಬ್ಳೀಲಿ ಫ್ಯಾನ್ಸ್ ಮೀಟ್ ಇದೆ. ಅದಾದಮೇಲೆ ಸಿಕ್ಸ್ತು ಒಂದು ಪ್ರೀ ರಿಲೀಸ್ ಇವೆಂಟ್ ಇದೆ. ಆಮೇಲೆ ಏಯ್ತು ಒಂದು ಬಾಂಬೆನಲ್ಲಿ ಒಂದು ಈವೆಂಟ್ ಇದೆ. ಸೊ ಇಷ್ಟು ಮುಗಿಸ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಆಗೋಗುತ್ತೆ.
ಸರ್, ನಿನ್ನೆ ಅಷ್ಟೇ ಸೆನ್ಸರ್ ಆಗಿರುವಂಥದ್ದು, ಯು ಎ ಸಿಕ್ಕಿದೆ, ಆ, ಖುಷಿ ವಿಚಾರ.
ಹ್ಞೂ
ಸೊ ಏನೆಲ್ಲ ರಿಪೋರ್ಟ್ ಬಂತು ಅಂತ?
ಏನಿಲ್ಲ, ಈಗ ಸೆನ್ಸಾರ್ ನೋಡಿದವರು ನಮಗೇನು ಹೇಳಲ್ಲ, ಅವ್ರು ಬೇರೆಯವ್ರಿಗೆ ಏನಾರು ಹೇಳಿರ್ಬೋದು ಅಷ್ಟೇ.
ಹ್ಮ್.
ಬಟ್ ಡೆಫಿನೆಟ್ಲಿ ಅವ್ರು ಖುಷಿ ಪಟ್ಟಿದ್ರು. ಅಂದರೆ ಒಂದು ಯು ಎ ಆಗಿರೋದು ನಮ್ಗೆ ಸಂತೋಷ. ಯಾಕಂದರೆ ನಾವು ಎಲ್ಲ ವರ್ಗಕ್ಕೆ ಸಿನಿಮಾ ಮಾಡಿರ್ತೀವಿ. ಸೊ ಅದು ಸರ್ಟಿಫೈ ಆದಾಗ ಒಬ್ಬ ಪ್ರೊಡ್ಯೂಸರ್ಗೆ ಅದೊಂದು ಒಂದು ಹಂತ, ಒಂದು ಇನ್ನೊಂದು ಹಂತ ಅದು. ಸೊ ಸರ್ಟಿಫಿಕೇಷನ್ ಮೇಲೆ ಎಲ್ಲ ನಿಂತಿರುತ್ತೆ. ಸೊ ಅದು ಯು ಎ ಆಗಿರೋದ್ರಿಂದ ನನಗೆ ಸ್ವಲ್ಪ ನೆನ್ನೆ ಖುಷಿ ತಂದಿದೆ. ಸೊ ಎಲ್ಲ ವರ್ಗದ ಜನಕ್ಕೆ ಸಿನಿಮಾ ಮುಟ್ಟುತ್ತೆ.
ಸರ್, ತುಂಬಾ ಮುಖ್ಯವಾಗಿ ಸಿ ಜಿ ಅನ್ನೋದು ವಿಚಾರ ಬಂದಾಗ ಸಿನಿಮಾದ ಕಂಪ್ಲೀಟ್ ಆಗಿದೆ, ಏನಾದರೂ ವರ್ಕ್ ಇನ್ನೂ ಮುಗ್ದಿದೆಯಾ ಹೇಗೆ?
ಇಲ್ಲ, ಮುಗಿದಿದೆ, ಕಂಪ್ಲೀಟ್ ಆಗಿದೆ
ಸರ್, ಇನ್ನೊಂದು ಬಹಳ ಪ್ರಶ್ನೆ ಈಗ ಸಾಕಷ್ಟು ಎದುರಾಯ್ತು, ಆ, ನಿರ್ದೇಶಕರು ಸಿನಿಮಾದ ಪ್ರಚಾರದಲ್ಲಿ ಭಾಗಿಯಾಗ್ತಿಲ್ಲ ಅಂತ.
ಸರ್. ಅದು ಬೇರೆ ಹಂತದಲ್ಲಿದೆ. ನಾವು ಈ ಪ್ಲ್ಯಾಟ್ಫಾರ್ಮ್ ಮುಖಾಂತರ ಮಾತಾಡೋದು ಚೆನ್ನಾಗಿರಲ್ಲ. ಸೊ ಆಗಲಿ, ಅದು ಒಂದು ಹಂತ ಇದೆ, ಅದು ಮುಗಿದು ಹೋದ್ಮೇಲೆ ಬಹಿರಂಗವಾಗಿ ಅದು ಬರುತ್ತೆ, ಅದಾಗ ಮಾತಾಡೋಣ.
ಸರ್, ನೀವು ವೇದಿಕೆ ಮೇಲೆ ನೋವು ಹಂಚ್ಕೋತಾ ಇದ್ದಾರೆ, ಯಾಕಂದ್ರೆ ನಿರ್ಮ ಇಷ್ಟೆಲ್ಲ ಕೋಟಿ ಹಾಕಿ ಒಂದು ಬಂಡವಾಳ ಹಾಕಿ ಸಿನಿಮಾ ಮಾಡ್ತಿದ್ದಾರೆ ಅಂತಾನೆ ಇಡೀ ಟೀಮು ಒಂದು ಮನೆ ತರ ಕೆಲಸ ಮಾಡ್ಬೇಕಾಗತ್ತೆ.
ಈ ತರ ಪ್ಲಾನ್ ಮಾಡಿದ್ರ
ಸೊ ಈ ತರದ ಒಬ್ಬ ನಿರ್ದೇಶಕರಾಗಿ ಈ ತರದೊಂದು ಹಿಂದೇಟ್ ಹಾಕ್ದಾಗ ಎಷ್ಟೆಲ್ಲ ಸಮಸ್ಯೆಗಳು ಎದುರಾಗುತ್ತೆ?
ಈಗ ಸಿ, ಅನ್ಫೋರ್ಸೀನ್ ಇನ್ಸಿಡೆಂಟ್ಸ್ಗೆ ಮನುಷ್ಯ ರೆಡಿಯಾಗಿರ್ಬೇಕಾಗತ್ತೆ, ಗೊತ್ತಿರಲ್ಲ. ಸೊ ಕೆಲವು ವಿಷಯಗಳು, ಕೆಲವು ಸಂದರ್ಭಗಳು, ಕೆಲವು ಇದುಗಳು ನಾವು we we never anticipate in life ಅಲ್ವಾ? ಸಮ್ಟೈಮ್ಸ್ ಆದಾಗ ಒಂದು ತಂಡ ಆಗಿ ಡಿಸಿಷನ್ ತೊಗೊಂಡ್ವಿ ನಾವು, ಆ ತಂಡದ ಡಿಸಿಷನ್ ಅದು.
ಸರ್, ಇಡೀ ವರ್ಲ್ಡ್ ಗ್ಲೋಬಲ್ ಸಿನಿಮಾ ಅಂತ ಬರ್ತಾ ಇದೆ, ಹದಿಮೂರು ಭಾಷೆಗಳಲ್ಲಿ ಸಿನಿಮಾ ಆಗ್ತಿರುವಾಗ ಎಲ್ಲ ಎದುರು ನೋಡ್ತಾ ಇರ್ತಾರೆ.
ಸರ್, ಈಗ ಮುಹೂರ್ತ ಆಗ್ಬೇಕಾದ್ರೆ ಮುಹೂರ್ತ ಆಗ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಒಂದೇ ಟೈಮಲ್ಲಿ ಮುಹೂರ್ತ ಇದು ಮಾಡಿದ್ವಿ, ಸೆಲೆಬ್ರೇಟ್ ಮಾಡಿ. ಇವಾಗ I think end press meet ಇದು. ಸೊ ಡೈರೆಕ್ಟ್ಲಿ ಇಲ್ಲ, ಅವ್ರಿಗೆ ಪ್ರೆಸ್ ಮೀಟ್ ಅಂತ ಸಹ ಒಂದು ಮೆಸೇಜ್ ಸಹ ಇಲ್ಲ ಅನ್ನೋ ಒಂದು ನ್ಯೂಸ್ ಇದೆ. ಏನ್ ಹೇಳ್ತೀರಾ ಸರ್?
ಮೇಡಮ್, ಅದನ್ನೇ ಹೇಳ್ದೆ, ಒಂದು ತಂಡದ ಡಿಸಿಷನ್ನು ಅದು ನಂದಲ್ಲ. ಈಗ ಒಬ್ಬ ನಿರ್ಮಾಪಕನಾಗಿ ನನಗೆ ಇವಾಗ ನೀವು ಬಹುಶಃ ನೀವು ಕೇಳೋ ಪ್ರಶ್ನೆಗೆ ನಾನು ಯಾವ ರೀತಿ ಉತ್ತರ ಕೊಡಬೇಕು ಅಂತಂದರೆ ಒಂದು ಎಕ್ಸಾಂಪಲ್ ಕೊಡ್ಬೋದು ಅಷ್ಟೇ. ಈಗ ಒಂದು ಜವಾಬ್ದಾರಿ ಇರುತ್ತೆ ಎಲ್ರಿಗೂ. ಇವಾಗ ನಂದೇ ಆದ ಒಂದು ಪ್ರೊಡಕ್ಷನ್, ನಂದೇ ಒಂದು ಜವಾಬ್ದಾರಿ, ಪ್ರತಿಯೊಂದು ಕೆಲಸಕ್ಕೂ ಜವಾಬ್ದಾರಿ. ಒಬ್ಬ ಟೆಕ್ನಿಷಿಯನ್ ಅವ್ರವ್ರ ಕೆಲಸಕ್ಕೆ ಅವ್ರವ್ರ ಜವಾಬ್ದಾರಿ ಆಗಿರ್ತಾರೆ. ಅವ್ರ ಜವಾಬ್ದಾರಿ ಅವರು ಹಿಂದ ಹಿಂದೇಟ್ ಹಾಕಿದಾಗ ಅದಕ್ಕೇನು ಕಾನ್ಸಿಕ್ವೆನ್ಸಸ್ ಒಂದು ಪ್ರಾಜೆಕ್ಟ್ ಮೇಲೆ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತಲ್ವ ಮೇಡಮ್? ಸೊ ಅದ್ರ ಪ್ರಕಾರ ಅದು ಅದು ಆಗಿರೋದ್ರಿಂದ ನಾವು ಅದನ್ನ ಒಂದು ಅನಿವಾರ್ಯವಾಗಿ ಅದು ಡಿಸೈಡ್ ಮಾಡೋಂಥ ಪರಿಸ್ಥಿತಿ ಬಂತು. ಬಟ್ ಇದು ಈ ಹಂತದಲ್ಲಿ ನಾನು ಮಾಧ್ಯಮದ ಮ- ಜೊತೆ ಹಂಚ್ಕೊಳ್ಳೋ ಪರಿಸ್ಥಿತಿಲಿ ಇಲ್ಲ. ಸೊ ನಿಮಗೆ ಅದು ಟೈಮ್ ಬರುತ್ತೆ, ಎಲ್ರಿಗೂ ನಿಜ ಏನಿದೆ ಗೊತ್ತಾಗುತ್ತೆ.